ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಡೆಂಗ್ಯೂ ಮಲೇರಿಯಾವನ್ನು ನಿಯಂತ್ರಿಸಿ.
ನಿಯಂತ್ರಿಸಿ, ನಿಯಂತ್ರಿಸಿ.
ಡೆಂಗ್ಯೂ ಮಲೇರಿಯಾಗಳನ್ನು ನಿಯಂತ್ರಿಸಿ.
ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಗೆ
ಧಿಕ್ಕಾರ, ಧಿಕ್ಕಾರ. ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಯ ಆರೋಗ್ಯ ಸಿಬ್ಬಂದಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನಿಯಂತ್ರಿಸಿ, ನಿಯಂತ್ರಿಸಿ.
ಡೆಂಗ್ಯೂ ಮಲೇರಿಯಾ ನಿಯಂತ್ರಿಸಿ.
ರಚನೆಗೊಳಿಸಿ, ರಚನೆಗೊಳಿಸಿ.
ವಾರ್ಡ್ ಸಮಿತಿಯ ರಚನೆಗೊಳಿಸಿ.
ರಚನೆಗೊಳಿಸಿ, ರಚನೆಗೊಳಿಸಿ.
ವಾರ್ಡ್ ಸಮಿತಿ ರಚನೆಗೊಳಿಸಿ. ವಿಚಾರ ತಡಿಬೇಕು ಸರ್. ಆ ನೀರು ಎಲ್ಲಿ ನಿಲ್ಲತ್ತೆ, ನೀರು ನಿಲ್ಲದ್ದಂಗೆ ಇವ್ರು ಅವಾಯ್ಡ್ ಮಾಡೋದು. ಚರಂಡಿಗಳು ವೈಜ್ಞಾನಿಕವಾಗಿ ಓಟ ಕೊಟ್ಕೊಂಡು ನೀಟಾಗಿ ಮಾಡ್ಬೇಕು ಸರ್, ವಾಟನೇ ಇಲ್ಲ. ಎರಡನೇದು ಫಿನಾಯ್ಲ್ ಸಿಂಪಡಣೆ ಆಗುತ್ತೆ ಸರ್. ಫಿನಾಯ್ಲ್ ಸಿಂಪಡಣೆ ಆದರೆ ಅದು ಮೊಟ್ಟೆ ಇಡೋಕ್ಕಾಗಲ್ಲ ಸರ್.
ನಿಯಂತ್ರಿಸಿ, ಡೆಂಗ್ಯೂ ಮಲೇರಿಯಾವನ್ನು ನಿಯಂತ್ರಿಸಿ.
ನಿಯಂತ್ರಿಸಿ. ನಿಯಂತ್ರಿಸಿ, ನಿಯಂತ್ರಿಸಿ.
ಡೆಂಗ್ಯೂ ಮಲೇರಿಯಾವನ್ನು ನಿಯಂತ್ರಿಸಿ.
ನಿಯಂತ್ರಿಸಿ. ಶಿವಮೊಗ್ಗ ನಗರದಲ್ಲಿ ಮಿತಿ ಮೀರಿದ ಸೊಳ್ಳೆಗಳ ಹಾವಳಿಗಳಿಂದ ಜನ ನೆಮ್ಮದಿಯಾಗಿ ನಿದ್ದೆ ಮಾಡದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಹಾನಗರ ಪಾಲಿಕೆ ಈ ಕೂಡಲೇ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಹಾಗೂ ವೈಜ್ಞಾನಿಕವಾಗಿ ಗುಣಮಟ್ಟದ ಚರಂಡಿಗಳನ್ನು ಮಾಡಬೇಕು. ಚರಂಡಿಗಳಲ್ಲಿ ನೀರು ನಿಲ್ತಾ ಇದೆ, ಓಟ ಇಲ್ಲ. ಹಾಗಾಗಿ ಇದರಿಂದ ದಿನೇ ದಿನೇ ಡೆಂಗ್ಯೂ ಮಲೇರಿಯಾದಿಂದ ರೋಗಿಗಳು ಹೈರಾಣಾಗಿದ್ದಾರೆ. ಖಾಸಗಿ ಆಸ್ಪತ್ರೆಗಳಲ್ಲಂತೂ ಲಕ್ಷಾಂತರ ರೂಪಾಯಿ ಖರ್ಚಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ DHO ವರದಿಯಂತೆ ಈ ಸಾಲಿನಲ್ಲಿ ಸಿಕ್ಕಾಪಟ್ಟೆ ಡೆಂಗ್ಯೂ ಮತ್ತು ಮಲೇರಿಯಾ ರೋಗಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಈ ಕೂಡಲೇ ಮಹಾನಗರ ಪಾಲಿಕೆ ಗುಣಮಟ್ಟದ ಫಾಗಿಂಗ್, ಸುಮ್ಮನೆ ಹೊಗೆ ಹೊಡ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಸೊಳ್ಳೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಗುಣಮಟ್ಟದ ಫಾಗಿಂಗ್ ಮತ್ತು ಸೊಳ್ಳೆಗಳು ಮೊಟ್ಟೆ ಇಡದ ಹಾಗೆ ಫಿನಾಯಿಲ್ ಸಿಂಪಡಣೆ ಮಾಡಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತು ನಮ್ಮ ಮಲೆನಾಡು ಕೇಸರಿ ಪಡೆ ವತಿಯಿಂದ ಮನವಿ ಸಲ್ಲಿಸಿದ್ದೇವೆ. ಈ ಮನವಿ ಸಂದರ್ಭದಲ್ಲಿ ನಮ್ಮ ಮಲೆನಾಡು ಕೇಸರಿ ಪಡೆಯ ಪ್ರಮುಖರಾದ ಜನಾರ್ದನ್ ರವರು, ನಾಗೇಶ್, ನಮ್ಮ ರಾಕೇಶ್ ಅವರು, ರಾಜಶೇಖರ್ ಅಲ್ಸೆ ಮತ್ತು ಅನೇಕ ಪ್ರಮುಖರು ಇಲ್ಲಿ ಉಪಸ್ಥಿತರಿದ್ದೇವೆ. ಇದೇ ಥರ ನಿರ್ಲಕ್ಷ್ಯ ತೋರಿದ್ರೆ ಮುಂದಿನ ದಿನಗಳಲ್ಲಿ ವಾರ್ಡ್ ಮಟ್ಟದಿಂದ ದೊಡ್ಡ ಮಟ್ಟದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದಂತ ಎಚ್ಚರಿಸ್ತಾ ಇದ್ದೇವೆ. ಹಾಗೂ ಒಂದು ಸರ್ಕಾರದ ಆದೇಶ ಇದೆ, ಪ್ರತಿ ವಾರ್ಡ್ಗಳಲ್ಲಿ ವಾರ್ಡ್ ಸಮಿತಿ ಮಾಡಬೇಕು ಅಂತ. ಹಾಗಾಗಿ ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಲ್ಲಿ ವಾರ್ಡ್ ಸಮಿತಿ ಆಗಿರೋದ್ರಿಂದ ಶಿವಮೊಗ್ಗ ನಗರದಲ್ಲೂ ವಾರ್ಡ್ ಸಮಿತಿ ಅನುಷ್ಠಾನಕ್ಕೆ ತರಬೇಕು ಅಂತ ನಾನು ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ. ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಗೆ
ಧಿಕ್ಕಾರ, ಧಿಕ್ಕಾರ. ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆ.
ಇವತ್ತು ಮಲೆನಾಡು ಕೇಸರಿ ಪಡೆಯಿಂದ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಅದು ಏನಪ್ಪ ಅಂದರೆ, ಇವತ್ತು ಮುಂಚೆ ನಗರಸಭೆ ಇದ್ದಾಗ ಸ್ವಚ್ಛತೆ ಚೆನ್ನಾಗಿತ್ತೇನೋ ಅನಿಸ್ತಾ ಇದೆ. ಇವತ್ತು ಮಹಾನಗರ ಪಾಲಿಕೆ ಆಗಿದೆ, ಹೆಸರಿಗಷ್ಟೇ ಮಹಾನಗರ ಪಾಲಿಕೆ. ಇವತ್ತು ಯಾವುದೇ ರೀತಿಯ ಸ್ವಚ್ಛತೆ ಇಲ್ಲ, ಯಾವುದೇ ರೀತಿಯ ಸಿಬ್ಬಂದಿಗಳು ಗಮನ ಹರಿಸ್ತಾ ಇಲ್ಲ. ಇವತ್ತು ಮುಂಚೆ ವಾರದಲ್ಲಿ 2 ಸತಿ ಔಷಧಿನ ಸಿಂಪಡಣೆ ಮಾಡ್ತಾಯಿದ್ರು, ಸೊಳ್ಳೆಗಳನ್ನು ಇದು ಮಾಡೋದಕ್ಕೆ, ಸಾಂಕ್ರಾಮಿಕ ಕಾಯಿಲೆಗಳು ಹರಡಬಾರ್ದು ಅಂತೇಳಿ. ಇವತ್ತು ಯಾವುದೇ ರೀತಿಯ ಹೆಲ್ತ್ ಇನ್ಸ್ಪೆಕ್ಟರ್ ಇರ್ಬೋದು, ಆರೋಗ್ಯ ಅಧಿಕಾರಿಗಳಿರ್ಬೋದು, ಯಾವುದು ಗಮನ ಹರಿಸ್ತಾ ಇಲ್ಲ. ಇವತ್ತು ಯಾರು ವಾರ್ಡಲ್ಲಿ, ಯಾವುದೇ ವಾರ್ಡಲ್ಲಾಗಲಿ ಸಾರ್ವಜನಿಕರಿಗೆ ಕೇಳಿ, ಯಾವ ವಾರ್ಡಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಹೆಸರು ಗೊತ್ತಿದೆ ಅಂತ ಹೇಳ್ಬಿಡ್ಲಿ ಸಾರ್ವಜನಿಕರು, ನಾವು ಹೇಳ್ದಂಗೆ ಕೇಳ್ತೀವಿ. ಯಾರೇ ಏನೇ ಇರಲಿ, ಇವತ್ತು ಸಿಬ್ಬಂದಿಗಳು ಒಂದು ಕ್ಲೀನಾಗಿ ಸ್ವಚ್ಛತೆಯನ್ನಾಗಲಿ ಮಾಡ್ತಾ ಇಲ್ಲ, ಒಂದು ಔಷಧಿ ಸಿಂಪಡಣೆ ಆಗಲಿ ಮಾಡ್ತಾ ಇಲ್ಲ. ಇವತ್ತು ಎಷ್ಟು ಸಾಂಕ್ರಾಮಿಕ ಕಾಯಿಲೆಗಳು, ಡೆಂಗು ಇವತ್ತು ಪ್ರತಿ ವಾರ್ಡಲ್ಲಿ, ಇವತ್ತು ನೀವು ಯಾವುದೇ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಹೋಗಿ ಕೇಳಿದ್ರೆ ಡೆಂಗು ಕಾಯಿಲೆ ವಾರ್ಡಲ್ಲಿ 3-4 ಜನಗಳಿಗೆ ಬರ್ತಾ ಇದೆ. ಇವತ್ತು ಎಷ್ಟು ಡೆಂಗು ಕಾಯಿಲೆಗಳು ಹರಡ್ತಾ ಇದೆ. ಆ ರೀತಿ ಆ ಗಮನದಲ್ಲಿ ಇಟ್ಕೊಂಡು ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರ ಇರ್ಬೋದು, ಇವತ್ತು ಜಿಲ್ಲಾಡಳಿತ ಇರ್ಬೋದು, ಇದನ್ನ ಸೂಕ್ತವಾಗಿ ಗಮನ ಹರಿಸಬೇಕು. ಅದೇ ರೀತಿ ಸಾರ್ವಜನಿಕವಾಗಿ ಪ್ರತಿ ವಾರ್ಡ್ಗಳಲ್ಲೂ ಇವತ್ತು ಏನು ವಾರ್ಡ್ ಸಮಿತಿನ ರಚನೆ ಆಗಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ. ಯಾಕೆಂದ್ರೆ ಇವತ್ತು ಯಾವುದೇ ಅಧಿಕಾರಿಗಳು ಸಾರ್ವಜನಿಕರಲ್ಲಿ ಒಂದಿಷ್ಟು ವಿಶ್ವಾಸದಲ್ಲಿದ್ದಾಗ ಯಾವುದೇ ಒಂದು ಸ್ವಚ್ಛತೆ ಇರ್ಬೋದು, ಯಾವುದೇ ಒಂದು ವಾರ್ಡಲ್ಲಿ ಏನೇ ಸಮಸ್ಯೆ ಇರ್ಬೋದು ಬಗೆಹರಿಸ್ಬೋದು ಅಂತ ಕೇಳ್ಕೊಂತ ಇದ್ದೀನಿ. ದಯವಿಟ್ಟು ಇವತ್ತು ಮಲೆನಾಡು ಕೇಸರಿ ಪಡೆಯಿಂದ ಮನವಿ ಕೊಡ್ತಾ ಇದ್ದೀವಿ. ಭಾರತ್ ಮಾತಾ ಕಿ ಜೈ.
ಡೆಂಗ್ಯೂ ಮಲೇರಿಯಾವನ್ನು ನಿಯಂತ್ರಿಸಿ,
ನಿಯಂತ್ರಿಸಿ, ನಿಯಂತ್ರಿಸಿ.
ಡೆಂಗ್ಯೂ ಮತ್ತು ಮಲೇರಿಯಾಗಳನ್ನು ನಿಯಂತ್ರಿಸಿ.
ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಗೆ
ಧಿಕ್ಕಾರ, ಧಿಕ್ಕಾರ. ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನಿರ್ಲಕ್ಷ್ಯ ತೋರುತ್ತಿರುವ ಮಹಾನಗರ ಪಾಲಿಕೆಯ ಆರೋಗ್ಯ ಸಿಬ್ಬಂದಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನಿಯಂತ್ರಿಸಿ, ನಿಯಂತ್ರಿಸಿ.
ಡೆಂಗ್ಯೂ ಮಲೇರಿಯಾ ನಿಯಂತ್ರಿಸಿ.
ರಚನೆಗೊಳಿಸಿ, ರಚನೆಗೊಳಿಸಿ.
ವಾರ್ಡ್ ಸಮಿತಿಯ ರಚನೆಗೊಳಿಸಿ.
ರಚನೆಗೊಳಿಸಿ, ರಚನೆಗೊಳಿಸಿ.
ವಾರ್ಡ್ ಸಮಿತಿ ರಚನೆಗೊಳಿಸಿ.